ನಮಸ್ತೆ ಸ್ನೇಹಿತರೆ, ಅಕ್ಕಪಕ್ಕ ಬಾಡಿಗಾರ್ಡ್ಸ್, ಸುತ್ತಮುತ್ತ ಕ್ಯಾಮರಾ, ಬದಲಾದ ಅಣ್ತಮ್ಮ, ಇವರು ನಿಮ್ಮ yash ಅಲ್ಲ ಬಿಡಿ. ಮೊಗ್ಗಿನ ಮನಸ್ಸು ಚಿತ್ರದ ಮೂಲಕ ಕನ್ನಡಿಗರ ಹೃದಯ ಗೆದ್ದು ಕೆಜಿಎಫ್ ಚಿತ್ರದ ಮೂಲಕ ಭಾರತದ ಅಸಂಖ್ಯಾತ ಜನರನ್ನು ಬೆರಗಾಗಿಸಿದವರು yash. ಇಂಥ yash ಈಗ ಕೇವಲ rocking star ಅಲ್ಲ, ಬದಲಿಗೆ ನ್ಯಾಷನಲ್ ಸ್ಟಾರ್. ಗೊತ್ತಿಲ್ಲ, ಮುಂದೊಂದು ದಿನ ಇಂಟರ್ನ್ಯಾಷನಲ್ ಸ್ಟಾರ್ ಆದರೂ ಕೂಡ ಆಗಬಹುದು. ಯಾಕೆಂದರೆ yash ಯೋಚನೆ ಯೋಜನೆ ಎರಡೂ ಕೂಡ ದೊಡ್ಡದು. ಇದಕ್ಕೆ ಕೈಗನ್ನಡಿ ಎಂಬಂತೆ yash ಅವರ ಮುಂದಿನ ಸಿನಿಮಾ ಟಾಕ್ಸಿಕ್ ಮೇಲೆ ಎಲ್ಲರ ಕಣ್ಣಿದೆ. ಜಗತ್ತು yash ಬಗ್ಗೆ ಮಾತನಾಡುತ್ತಿದೆ, ಆದರೆ yash ಮಾತ್ರ ಮಾತನಾಡುತ್ತಿಲ್ಲ. ಅವರ ಅಭಿಮಾನಿಗಳು ಎಷ್ಟೇ ಗೋಗರೆದರೂ ಕೂಡ ಟಾಕ್ಸಿಕ್ ಚಿತ್ರದ ಬಗ್ಗೆ ಮೌನ ಮುರಿಯುತ್ತಿಲ್ಲ. ತಮ್ಮ ಪಾಡಿಗೆ ತಮ್ಮ ಕೆಲಸದ ಕಡೆ ಗಮನ ಕೊಡ್ತಿದ್ದಾರೆ. ಸದ್ದು ಗದ್ದಲ ಮಾಡದೆ ಚಿತ್ರದ ಚಿತ್ರೀಕರಣವನ್ನು ಮಾಡುತ್ತಿದ್ದಾರೆ. ಹೀಗಿರುವಾಗ yash ಬಾಲಿವುಡ್ನ ಸಂಪ್ರದಾಯದಂತೆ ಒಗ್ಗಿಕೊಂಡಿದ್ದಾರಾ ಅನ್ನುವ ಪ್ರಶ್ನೆ ಅನೇಕರನ್ನು ಕಾಡುತ್ತಿದೆ. ಹೌದು, ನಿಮಗೆ ಗೊತ್ತಿರಲಿ, ಬಾಲಿವುಡ್ನಲ್ಲಿ ಒಂದು ಸಂಪ್ರದಾಯ ಇದೆ. ಅದಕ್ಕೆ ಅವರು ನೀಡಿರುವ ಪಾಪರಾಜಿ. ಮಾಯಾನಗರಿ ಮುಂಬೈನಲ್ಲಿ ಯಾರೆಲ್ಲ ಚಿತ್ರರಂಗದಲ್ಲಿ ಕೆಲಸ ಮಾಡುತ್ತಿದ್ದಾರೋ ಅವರೆಲ್ಲರನ್ನೂ ಹಿಂಬಾಲಿಸುವುದು ಈ ಪಾಪರಾಜಿಗಳ ಕೆಲಸ. ಇದಕ್ಕೆ ಅಂತಾನೆ ಇವರಿಗೆ ಹಣ ನೀಡಲಾಗುತ್ತದೆ. ಇನ್ನು ಪ್ರಚಾರದ ಹುಚ್ಚಿಗೆ ಬಲಿಯಾಗಿರುವ ಅನೇಕ ತಾರೆಯರು ಈ ಪಾಪರಾಜಿಗಳನ್ನು ಕೈಯಲ್ಲಿ ತಮ್ಮ ದಿನನಿತ್ಯದ ದಿನಚರಿಯನ್ನು ನೀಡುತ್ತಾರೆ. ಪ್ರಚಾರದ ಹೆಸರಿನಲ್ಲಿ ಮುಂಬೈನಲ್ಲಿ ಅಣಬೆಯಂತೆ ಎದ್ದು ನಿಂತ ಏಜೆನ್ಸಿಗಳಿಗೆ ಅನೇಕ ತಾರೆಯರು ದುಡ್ಡನ್ನು ಕೊಡುತ್ತಾರೆ. ಬಾತ್ರೂಮ್ ಮತ್ತು ಬೆಡ್ರೂಮ್ ಹೊರತುಪಡಿಸಿ ತಮ್ಮ ಹಿಂದೆ ಯಾವಾಗಲೂ ಕ್ಯಾಮೆರಾ ಇರಬೇಕೆಂಬುದನ್ನು ಷರತ್ತನ್ನು ಕೂಡ ಹಾಕಿ ಅವರು ಕೇಳಿದಷ್ಟು ಹಣವನ್ನು ನೀಡುತ್ತಾರೆ. ಇನ್ನು ಒಂದು ಕಾಲದಲ್ಲಿ ಕನ್ನಡದ ಸ್ಟಾರ್ ಆಗಿದ್ದ, ಸಾಮಾಜಿಕ ಜಾಲತಾಣದಲ್ಲಿ ನಿಮ್ಮ yash ಎಂದು ಬರೆದುಕೊಂಡಿದ್ದ rocking star ಕೂಡ ಈ ಸಂಪ್ರದಾಯಕ್ಕೆ ಶರಣಾಗಿದ್ದಾರಾ ಗೊತ್ತಿಲ್ಲ. ಆದರೆ yash ಮುಂಬೈಗೆ ಹೋದಾಗೆಲ್ಲ ಅವರ ಸುತ್ತಮುತ್ತ ಕಂಡುಬರುವ ಕ್ಯಾಮೆರಾಗಳನ್ನು ಕಂಡರೆ ಈ ಅನುಮಾನ ಎಂಥವರಿಗಾದರೂ ಬರುತ್ತೆ. ಈ ಅನುಮಾನ ಈಗ ಇನ್ನೂ ಹೆಚ್ಚಾಗುವಂತೆ ಇನ್ನೊಂದು ವಿಡಿಯೋ ಈಗ ವೈರಲ್ ಆಗಿದೆ. yash ನಡೆ ಮತ್ತು ಅವರ ಬಾಡಿಗಾರ್ಡ್ಗಳ ಕುರಿತು ಈ ಪ್ರಶ್ನೆ ಹುಟ್ಟುಹಾಕಿದೆ. ಹೌದು, ಟಾಕ್ಸಿಕ್ ಚಿತ್ರದ ಚಿತ್ರೀಕರಣಕ್ಕೆ ಮುಂಬೈನಲ್ಲಿ ಬಿಡಾರ ಹೂಡಿರುವ yash ಮುಖಕ್ಕೆ ಮಾಸ್ಕ್ ಹಾಕಿಕೊಂಡು ಮುಂಬೈನ ಇಕ್ಕಟ್ಟಾದ ಬೀದಿಯಲ್ಲಿ ಕಾರಿಂದ ಕೆಳಗಿಳಿದಿದ್ದಾರೆ. ಬಹುಶಃ ಚಿತ್ರದ ಚಿತ್ರೀಕರಣ ನಡೆಯುತ್ತಿರುವ ಸ್ಥಳಕ್ಕೆ ತೆರಳಲು ಚಿಕ್ಕದಾದ ಬೋಟ್ ಇರುವತ್ತ ನಡೆದು ಹೋಗಿದ್ದಾರೆ. ಈ ಸಮಯದಲ್ಲಿ ಇವರ ಸುತ್ತಮುತ್ತ ಪಾಪರಾಜಿಗಳ ವರ್ಗ ಕಂಡು ಬಂದಿದೆ. yash ಅವರ ಭಾವಚಿತ್ರ ಮತ್ತು ವಿಡಿಯೋಗಳನ್ನು ತೆಗೆಯಲು ಮುಗಿಬಿದ್ದಿದ್ದಾರೆ. ಆದರೆ yash ಮಾತ್ರ ಇದ್ಯಾವುದಕ್ಕೂ ತಲೆಕೆಡಿಸಿಕೊಂಡಿಲ್ಲ. ಬದಲಿಗೆ ಗಜಗಾಂಭೀರ್ಯದಿಂದ ಸಂದಿಗೊಂದಿಯಲ್ಲಿ ನಡೆದುಕೊಂಡು ಹೋಗಿದ್ದಾರೆ. ಇನ್ನು yash ನಡೆದುಕೊಂಡು ಹೋಗುತ್ತಿರುವಾಗ ಅನೇಕರು ಅವರ ಫೋಟೋ ತೆಗೆಯಲು ಪ್ರಯತ್ನ ಮಾಡಿದ್ದಾರೆ. ಆದರೆ yash ಅವರ ಅಕ್ಕಪಕ್ಕ ಇದ್ದಾಗ ಬಾಡಿಗಾರ್ಡ್ಗಳು ಇದಕ್ಕೆ ಅನುವು ಮಾಡಿಕೊಟ್ಟಿಲ್ಲ. ಬದಲಿಗೆ yash ಮುಖ ಕಾಣದಂತೆ ಕ್ಯಾಮೆರಾ ಮುಂದೆ ಬಂದಿದ್ದಾರೆ. ಭಾರೀ ನೂಕುನುಗ್ಗಲಿನ ವಾತಾವರಣ ಇರುವಾಗ ತಮ್ಮ ಧಣಿಯನ್ನು ಪಾರು ಮಾಡಲು yash ಅವರನ್ನು ಅಲ್ಲಿಂದ ಅವರ ಬಾಡಿಗಾರ್ಡ್ಗಳು ಕರೆದೊಯ್ದಿದ್ದಾರೆ. ಈ ನಡುವೆ ಅಲ್ಲಿದ್ದ ಪಾಪರಾಜಿಗಳು ಮಾಸ್ಕ್ ತೆಗೆಯುವಂತೆ yash ಅವರಿಗೆ ಮನವಿ ಮಾಡಿದ್ದಾರೆ. ಮಾಸ್ಕ್ ಇಲ್ಲದೆ ಫೋಟೋಗೆ ಪೋಸ್ ಕೊಡುವಂತೆ ಕೇಳಿದ್ದಾರೆ. ಕನ್ನಡ ಬಾರದೇ ಇದ್ದರೂ ಕೂಡ yash ಗಮನ ಸೆಳೆಯಲು ಕನ್ನಡ ಮಾತನಾಡುವ ಪ್ರಯತ್ನವನ್ನು ಕೂಡ ಮಾಡಿದ್ದಾರೆ. ಆದರೆ ಇದೆಲ್ಲದಕ್ಕೂ yash ಸೊಪ್ಪು ಹಾಕಿಲ್ಲ. ಬದಲಿಗೆ ಆರಾಮ ಎಂದು ಕೇಳಿದ ಪ್ರಶ್ನೆಗೊಂದು ಉತ್ತರ ನೀಡಿ ಬೋಟ್ ಹತ್ತಿದ್ದಾರೆ. ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವ್ಯಾಪಕವಾಗಿ ವೈರಲ್ ಆಗುತ್ತಿದೆ. yash ಅಕ್ಕಪಕ್ಕ ನಿಜಕ್ಕೂ ಇಷ್ಟೊಂದು ಬಾಡಿಗಾರ್ಡ್ಗಳ ಅವಶ್ಯಕತೆ ಇದೆಯಾ ಎನ್ನುವ ಚರ್ಚೆಯನ್ನು ಹುಟ್ಟುಹಾಕಿದೆ. ಇದಕ್ಕೆ ಕೈಗನ್ನಡಿ ಎನ್ನುವಂತೆ ಒಬ್ಬರು ಅಷ್ಟೊಂದು ಬಾಡಿಗಾರ್ಡ್ ಬೇಕಿರಲಿಲ್ಲ ಎಂದರೆ, ಇನ್ನೂ ಒಬ್ಬರು ಬೆಳೆಯೋಕೆ ಮಾತ್ರ ಕನ್ನಡ ಬೇಕು, ಆನಂತರ ಅಷ್ಟೇ ಎಂದಿದ್ದಾರೆ. ಚಿತ್ರದ ಕೆಲಸಕ್ಕಿಂತ ಬಾಡಿಗಾರ್ಡ್ಗಳ ಜೊತೆಯಲ್ಲೇ yash ಮುಂಬೈಗೆ ಹೆಚ್ಚು ಹೋಗಿದ್ದು ಎಂದು ಇನ್ನೊಬ್ಬರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಮುಂಬೈನಲ್ಲಿ yash ಹೋಗುವ ಬರುವ ಸಮಯಕ್ಕೆ ಸರಿಯಾಗಿ ಕ್ಯಾಮೆರಾಗಳೆಲ್ಲ ಅಲ್ಲಿಗೆ ಹೇಗೆ ಹಾಜರಾಗುತ್ತದೆ ಎನ್ನುವ ಅನುಮಾನ ಕೂಡ ಅನೇಕರನ್ನು ಇದೇ ಸಮಯದಲ್ಲಿ ಕಾಡುತ್ತಿದೆ. ಇದಕ್ಕೆಲ್ಲ yash ಅವರೇ ಮುಂದೆ ಬಂದು ಉತ್ತರ ಕೊಡ್ತಾರಾ ಅನ್ನೋದನ್ನು ಕೂಡ ನಾವು ಕಾದು ನೋಡಬೇಕಾಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋ ನೋಡ್ತಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮುಂದಿನ ವಿಡಿಯೋ ಜೊತೆ ಸಿಗ್ತೇನೆ. ಅಲ್ಲಿ ತನಕ ಧನ್ಯವಾದಗಳು.